ಈ ಸಸಿಯನ್ನು ನೀವು ನೋಡಿರ್ಬೋದು, ಮುಟ್ಟಿದರೆ ಮುನಿ, Touch Me Not. ಇವತ್ತು ನೋಡ್ತಾ ಹೋದೆ. ಹೋಗುವಾಗ ಮುಟ್ಟಬಾರ್ದು ಅಂತ ಅಂದ್ಕೊಂಡಿದ್ದೆ. ಆದರೆ ಬಾಲ್ಯ ಅನ್ನೋದೊಂದಿದೆ ಅಲ್ವಾ, ಅದರ ನೆನಪು ಅನ್ನೋದೊಂದಿದೆ ಅಲ್ವಾ. ನಾವು ಸಣ್ಣವರಾಗಿದ್ದಾಗ ಶಾಲೆಗೆ ಹೋಗುವಾಗ ನಾನು ನನ್ನ ಫ್ರೆಂಡ್ಸು ಈ ಮುಟ್ಟಿದರೆ ಮುನಿಯನ್ನು ನೋಡಿದರೆ ಅಲ್ಲೇ ರೋಡಲ್ಲಿ ಕುಳಿತು ಅದು ಪ್ರತಿಯೊಂದು ಎಲೆಯನ್ನು ಕೂಡ ನಾವು ಮುಟ್ಟಿ ಮುಟ್ಟಿ ಮಾತಾಡ್ಸ್ಕೊಂಡು ಮುಟ್ತಾ ಇದ್ವಿ. ನಾ ಮುಟ್ತೀನಿ, ನೀನು ಕ್ಲೋಸ್ ಆಗ್ತೀಯಾ, ನೀನು ನಾವು ಮುಟ್ಟಿದ್ರೆ ನೀನು ಕ್ಲೋಸ್ ಆಗಿ ಹೋಗ್ತೀಯಾ, ಅಷ್ಟೊಂದು ನಾಚ್ಕೊಳ್ತೀಯಾ ಅಂತ. ನಿಜವಾಗ್ಲೂ ನೋಡಿ, ಅದರ ನಾಚಿಕೆಯನ್ನು ಮುಟ್ಟಿದ ಕೂಡಲೇ ನಾಚುವಂಥದ್ದು ನಿಜವಾಗ್ಲೂ ಪ್ರಕೃತಿ ಎಷ್ಟು ನಮಗೆ ಗಿಫ್ಟನ್ನು ಕೊಟ್ಟಿದೆ ಅಂತ. ಈ ಹೂವಿನ ಸೌಂದರ್ಯವನ್ನು ನೋಡಿ, ಆ ಸೌಂದರ್ಯವನ್ನು ವರ್ಣಿಸಲಿಕ್ಕೆ ಕವಿಗಳೇ ಬರಬೇಕು, ನಮ್ಮಿಂದ ಸಾಧ್ಯವಿಲ್ಲ. ಅದಕ್ಕೆ ಆ ಪ್ರಕೃತಿಗೆ, ಆ ಗಿಡಕ್ಕೆ ಒಂದು ಧನ್ಯವಾದವನ್ನು ಹೇಳಿ ಅದರ ಮೈಯನ್ನು ಸವರಿ ನನ್ನ ಬಾಲ್ಯದ ನೆನಪನ್ನು ಮಾಡಿದುಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಅಂತ ಹೇಳಿ ಬಂದೆ.